ವರ್ಷಕ್ಕೊಮ್ಮೆ ದರ್ಶನ ನೀಡುವ ದೇವತೆ ಇವಳು. ಈ ದೇವತೆಯನ್ನು ನೋಡಲು ರಾಜ್ಯದ ಜನರೆಲ್ಲರೂ ಕಾತುರದಿಂದ ಕಾಯುತ್ತಿರುತ್ತಾರೆ. ಬೆಂಗಳೂರಿನಿಂದ ಕೇವಲ ನೂರೆಂಬತ್ತೇಳು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯ ಪವಾಡಗಳಿಗೆ ಹೆಸರುವಾಸಿ. ಈ ದೇವತೆ ಯಾರೆಂದರೆ ವರ್ಷಕ್ಕೊಮ್ಮೆ ದೀಪಾವಳಿಯ ಸಂದರ್ಭದಲ್ಲಿ ತನ್ನ ಭಕ್ತರಿಗೆ ದರ್ಶನ ನೀಡುವ ಹಾಸನಾಂಬೆ. ಈ ಹಾಸನಾಂಬೆ ಯಾರು, ಸಿಂಹಾಸನಪುರಿ ಎಂಬ ಪಟ್ಟಣ hasana ಹೇಗಾಯಿತು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅಂಧಕಾಸುರನೆಂಬ ರಾಕ್ಷಸನು ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿ ವರವನ್ನು ಪಡೆದು ಬಲಿಷ್ಠನಾಗುತ್ತಾನೆ. ಮೂರು ಲೋಕದಲ್ಲೂ ಅಂಧಕಾಸುರನ ಉಪಟಳವು ಹೆಚ್ಚಾಗುತ್ತದೆ. ಆಗ ದೇವಾನುದೇವತೆಗಳು ಶಿವನ ಬಳಿ ಬಂದು ಅಂಧಕಾಸುರ ದೇವತೆಗಳಿಗೆ ನೀಡುತ್ತಿರುವ ತೊಂದರೆಗಳ ಬಗ್ಗೆ ಹೇಳುತ್ತಾರೆ. ಆಗ ಕೋಪಗೊಂಡ ಶಿವ ಅಂಧಕಾಸುರನನ್ನು ಕೊಲ್ಲಲು ಮುಂದಾಗುತ್ತಾನೆ. ಅವರಿಬ್ಬರ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಬ್ರಹ್ಮನಿಂದ ವರ ಪಡೆದಿದ್ದ ಅಂಧಕಾಸುರನ ರಕ್ತದ ಒಂದೊಂದು ಹನಿಯು ಭೂಮಿಯನ್ನು ಸೋಕಿದ ತಕ್ಷಣ ರಾಕ್ಷಸರಾಗಿ ಮರುಜೀವ ಪಡೆಯುತ್ತಿರುತ್ತಾರೆ. ಇದನ್ನು ನಿಯಂತ್ರಿಸಲಾಗದೆ ಶಿವನು ಬಾಯಿಯಿಂದ ಯೋಗೇಶ್ವರಿಯನ್ನು ಸೃಷ್ಟಿಸುತ್ತಾನೆ. ಇತರ ದೇವತೆಗಳು ಶಿವನ ಸಹಾಯಕ್ಕಾಗಿ ತಮ್ಮ ಶಕ್ತಿಯನ್ನು ಕಳುಹಿಸುತ್ತಾರೆ. ಈ ಶಕ್ತಿಯಿಂದ ಜನ್ಮ ತಾಳಿದವರೇ ಸಪ್ತ ಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಹಾಗೂ ಚಾಮುಂಡಿ. ಶಿವನ ಶಕ್ತಿ ಜೊತೆ ಸಪ್ತ ಮಾತೃಕೆಯರು ಸೇರಿ ಅಂಧಕಾಸುರನೆಂಬ ರಾಕ್ಷಸನ ಅಂತ್ಯವನ್ನು ಕೊನೆಗೊಳಿಸುತ್ತಾರೆ. ಹೀಗೆ ಜನ್ಮ ತಾಳಿದ ಸಪ್ತ ಮಾತೃಕೆಯರಾದ ವೈಷ್ಣವಿ, ಇಂದ್ರಾಣಿ, ಮಹೇಶ್ವರಿ, ಕೌಮಾರಿ, ಬ್ರಾಹ್ಮಿ ದೇವಿ, ವರಾಹಿ ಮತ್ತು ಚಾಮುಂಡಿ ವಾರಣಾಸಿಯಿಂದ ದಕ್ಷಿಣದ ಕಡೆ ಬಂದಾಗ ಪ್ರಕೃತಿಯ ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲೇ ನೆಲೆಸಲು ನಿರ್ಧರಿಸುತ್ತಾರೆ. ಸಿಂಹಾಸನಪುರಿ ಎಂಬ ಈ ಸ್ಥಳವು ಮೊದಲು ಗಂಗರ ಆಡಳಿತಕ್ಕೆ ಒಳಪಟ್ಟು ನಂತರ ಚೋಳರಸರ ಅಧಿಪತಿಯಾದ ಬುಕ್ಕನಾಯಕ ಮತ್ತು ಅವನ ವಂಶಸ್ಥರಾದ ಹೊಯ್ಸಳರ ಆಡಳಿತಕ್ಕೆ ಒಳಪಟ್ಟಿರುತ್ತದೆ. ಬುಕ್ಕನಾಯಕನ ನಂತರ ಹನ್ನೆರಡನೇ ಶತಮಾನದಲ್ಲಿ ಕೃಷ್ಣಪ್ಪ ನಾಯಕ ಎಂಬ ಪಾಳೆಗಾರನಿಗೆ ಸೇರಿರುತ್ತದೆ. ಕೃಷ್ಣಪ್ಪ ನಾಯಕನು ಒಮ್ಮೆ ಪ್ರಯಾಣ ಹೊರಟಾಗ ಮೊಲವೊಂದು ಅಡ್ಡ ಬಂದು ಪಟ್ಟಣವನ್ನು ಪ್ರವೇಶಿಸುತ್ತದೆ. ಇದನ್ನು ಅಪಶಕುನವೆಂದು ಭಾವಿಸಿದ ಕೃಷ್ಣಪ್ಪ ನಾಯಕ ನೊಂದುಕೊಳ್ಳುತ್ತಾನೆ. ಆಗ ಕೃಷ್ಣಪ್ಪ ನಾಯಕನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತದೆ. ಮಗು, ಖಿನ್ನ ಮನಸ್ಸು ಬಿಡು, ಈ ಸ್ಥಳದಲ್ಲಿ ಕೋಟೆಯನ್ನು ಕಟ್ಟಿಸು, ನಾವು ಇಲ್ಲೇ ನೆಲೆಸುತ್ತೇವೆ ಎಂದು ಹೇಳುತ್ತದೆ. ಅದರಂತೆ ಕೃಷ್ಣಪ್ಪ ನಾಯಕ ಕೋಟೆಯನ್ನು ಕಟ್ಟಿಸಿ ಅದಕ್ಕೆ ಹಾಸನಾಂಬೆ ಎಂದು ಹೆಸರಿಡುತ್ತಾನೆ. hasana ತಾಲೂಕಿನ ಕುದುರಗುಂಡಿ ಗ್ರಾಮದಲ್ಲಿರುವ ಕ್ರಿಸ್ತ ಶಕ ಸಾವಿರದ ನೂರ ನಲವತ್ತರ ವೀರಗಲ್ಲಿನ ಶಿಲಾಶಾಸನದಲ್ಲಿ ಇದನ್ನು ವಿವರಿಸಲಾಗಿದೆ. ವೈಷ್ಣವಿ ಕೌಮಾರಿ ಮಹೇಶ್ವರಿಯರು ಕೃಷ್ಣಪ್ಪ ನಾಯಕ ಕಟ್ಟಿಸಿದ ಕೋಟೆಯಲ್ಲಿ ನೆಲೆಸುತ್ತಾರೆ. ಸದಾಕಾಲ ನಗುವ ದೇವತೆಯರು ಇವರು. ನಸು ನಗುವ ದೇವತೆಗಳು ನೆಲೆಸಿರುವ ಕಾರಣದಿಂದ ಸಿಂಹಾಸನಪುರಿ ಹಾಸನವಾಗಿ ಮರುನಾಮಕರಣವಾಗುತ್ತದೆ. ಬ್ರಾಹ್ಮಿ ದೇವಿಯು ಕೆಂಚಮ್ಮನ ರೂಪದಲ್ಲಿ ಹೊಸಕೋಟೆಯಲ್ಲಿ ನೆಲೆಸುತ್ತಾರೆ. ಇನ್ನುಳಿದ ದೇವತೆಯರಾದ ಚಾಮುಂಡಿ, ವರಾಹಿ, ಇಂದ್ರಾಣಿಯು ದೇವಿಗೆರೆಯ ಬಳಿ ನೆಲೆಸುತ್ತಾರೆ. ಹಾಸನದಲ್ಲಿ ನೆಲೆಸಿರುವ ದೇವತೆಯರಾದ ವೈಷ್ಣವಿ, ಕೌಮಾರಿ, ಮಹೇಶ್ವರಿ ಗ್ರಾಮ ಸಂಚಾರಕ್ಕೆಂದು ಹೊರಟಾಗ ಗ್ರಾಮಸ್ಥರು ಮಡಿವಂತಿಕೆಯಿಂದ ಇರದಿರುವುದನ್ನು ಕಂಡು ಕೋಪಗೊಂಡು ತಾವು ನೆಲೆಸಿರುವ ಸ್ಥಳವನ್ನು ತೊರೆಯಲು ಮುಂದಾಗುತ್ತಾರೆ. ತೊರೆಯುವ ಮುಂಚೆ ಕೃಷ್ಣಪ್ಪ ನಾಯಕನಿಗೆ ತಿಳಿಸುತ್ತಾರೆ. ಆಗ ಕೃಷ್ಣಪ್ಪ ನಾಯಕ ಈ ಸ್ಥಳದಿಂದ ತೊರೆಯದಂತೆ ದೇವತೆಯರಾದ ವೈಷ್ಣವಿ, ಕೌಮಾರಿ, ಮಹೇಶ್ವರಿಯರನ್ನು ಪ್ರಾರ್ಥಿಸಿಕೊಳ್ಳುತ್ತಾನೆ. ಈ ವಿಷಯದ ಬಗ್ಗೆ ಗ್ರಾಮಸ್ಥರ ಮುಂದೆ ಚರ್ಚಿಸಿದಾಗ ಗ್ರಾಮಸ್ಥರು, ಈ ಗ್ರಾಮವನ್ನು ತೊರೆಯಲು ನಾವು ಸಿದ್ಧ, ಆದರೆ ದೇವತೆಯರು ಈ ಸ್ಥಳದಿಂದ ಹೋಗಬಾರದು ಎಂದು ಹೇಳುತ್ತಾರೆ. ತುಂಬ ಗೊಂದಲಕ್ಕೆ ಸಿಲುಕಿದ ಕೃಷ್ಣಪ್ಪ ನಾಯಕ ಈ ವಿಷಯದ ಬಗ್ಗೆ ದೇವತೆಗಳ ಮುಂದೆ ಇಡುತ್ತಾನೆ. ಆಗ ದೇವತೆಗಳು ಒಂದು ತೀರ್ಮಾನಕ್ಕೆ ಬಂದು, ನಾವು ಮುನ್ನೂರ ಅರವತ್ತೈದು ದಿನಗಳಲ್ಲಿ ಹನ್ನೊಂದು ದಿನ ಮಾತ್ರ ನಿಮಗೆ ದರ್ಶನ ನೀಡುತ್ತೇವೆ, ಇನ್ನುಳಿದ ದಿನ ಗರ್ಭಗುಡಿಯ ಬಾಗಿಲನ್ನು ಮುಚ್ಚಬೇಕು ಎಂದು ಹೇಳುತ್ತಾರೆ. ಆಗ ಗಾಬರಿಗೊಂಡ ಕೃಷ್ಣಪ್ಪ ನಾಯಕ, ನೀವು ಈ ಸ್ಥಳವನ್ನು ಬಿಟ್ಟು ಹೋಗಬಾರದು ಎಂದು ಕೇಳಿಕೊಳ್ಳುತ್ತಾನೆ. ಆಗ ದೇವತೆಯರೆಲ್ಲರೂ, ಇಲ್ಲ, ಈ ಸ್ಥಳವನ್ನು ಬಿಟ್ಟು ಹೋಗುವುದಿಲ್ಲ, ಗರ್ಭಗುಡಿಯಲ್ಲೇ ಇರುತ್ತೇವೆ, ನಾವು ಇರುವುದಕ್ಕೆ ಸಾಕ್ಷಿಯಾಗಿ ನೀವು ಮುಂದಿನ ವರ್ಷ ಬಾಗಿಲು ತೆಗೆಯುವವರೆಗೂ ದೀಪ ಉರಿಯುತ್ತಲೇ ಇದ್ದು ಹೂಗಳು ತಾಜಾವಾಗಿದ್ದು ಹಾಗೂ ಪ್ರಸಾದವು ಹಾಳಾಗದೇ ಇರುತ್ತದೆ ಎಂದು ದೇವತೆಯರು ಹೇಳುತ್ತಾರೆ. ಈ ಘಟನೆ ನಡೆದ ಬಳಿಕ ಅಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ಹಾಸನಾಂಬೆಯ ಬಾಗಿಲನ್ನು ತೆರೆಯುವ ದಿನ. ಆ ಸಮಯದಲ್ಲಿ ಎಲ್ಲ ತಳವಾರ ಮನೆತನದವರು ಹಾಜರಿರುತ್ತಾರೆ. ಗರ್ಭಗುಡಿಯ ಬಾಗಿಲನ್ನು ತೆರೆದ ಕೂಡಲೇ ಭಕ್ತರು ಹಾಸನಾಂಬೆಯ ದರ್ಶನ ಮಾಡಬಾರದು ಎನ್ನುವ ನಿಯಮವಿದೆ. ಇದರಿಂದ ಅಪಾಯವಾಗುವ ಸಾಧ್ಯತೆ ಹೆಚ್ಚು ಎನ್ನುವುದು ಜನರ ನಂಬಿಕೆ. ಈ ಕಾರಣಕ್ಕಾಗಿ ದೃಷ್ಟಿ ನಿವಾರಣೆಗೆ ಗರ್ಭಗುಡಿಯ ಮುಂದೆ ಬಾಳೆಯ ಕಂದನ್ನು ಅರಸು ಮನೆತನದವರಿಂದ ನೆಟ್ಟು ದೇವಿಯನ್ನು ಭಜಿಸುತ್ತಾ ಬಾಳೆಯ ಕಂದನ್ನು ಕತ್ತರಿಸಿದ ನಂತರವೇ ದೇವಾಲಯದ ಬಾಗಿಲನ್ನು ತೆರೆಯುವುದು. ಬಳಿಕ ಮರುದಿನ ಭಕ್ತರಿಗೆ ಪ್ರವೇಶವನ್ನು ನೀಡಲಾಗುತ್ತದೆ. ಮೊದಲನೇ ದಿನ ಗರ್ಭಗುಡಿಯನ್ನು ಸ್ವಚ್ಛಗೊಳಿಸಿ ನಂತರ ಅಂದು ಯಾವುದೇ ರೀತಿ ಅಲಂಕಾರವನ್ನು ಮಾಡಲಾಗುವುದಿಲ್ಲ. ಎರಡನೇ ದಿನ ದೇವಿಯ ಆಭರಣ ವಸ್ತ್ರಗಳನ್ನು ಜಿಲ್ಲಾ ಖಜಾನೆಯಿಂದ ಪಲ್ಲಕ್ಕಿಯೊಂದಿಗೆ ದೇವಾಲಯಕ್ಕೆ ತಂದು ತಾಯಿಯನ್ನು ಅಲಂಕರಿಸಿ ಪೂಜೆ ಮಾಡಿ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಒಟ್ಟು ಹನ್ನೊಂದು ದಿನಗಳ ಕಾಲ ದೇಗುಲದ ಬಾಗಿಲು ತೆರೆದಿರುತ್ತದೆ. ಇದರಲ್ಲಿ ಕೇವಲ ಒಂಬತ್ತು ದಿನ ಮಾತ್ರ ಭಕ್ತರಿಗೆ ದರ್ಶನದ ಅವಕಾಶ ಸಿಗಲಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ದೇವಿಯ ದರ್ಶನಕ್ಕೆ ಅವಕಾಶವಿರುತ್ತದೆ. ದೇವರಿಗೆ ಪೂಜೆ ಮತ್ತು ನೈವೇದ್ಯವನ್ನು ಅರ್ಪಿಸುವ ಸಂದರ್ಭದಲ್ಲಿ ಮಾತ್ರ ಎರಡು ಗಂಟೆಗಳು ಭಕ್ತರಿಗೆ ದರ್ಶನ ಇರುವುದಿಲ್ಲ.
ಬಲಿಪಾಡ್ಯಮಿಯಂದು ತುಪ್ಪದ ದೀಪವನ್ನು ಬೆಳಗಿಸಿ ಹೂಗಳಿಂದ ಅಲಂಕರಿಸಿ ಹಾಗೂ ನೈವೇದ್ಯವನ್ನು ಅರ್ಪಿಸಿ ಗರ್ಭಗುಡಿಯ ಬಾಗಿಲನ್ನು ಮುಚ್ಚಲಾಗುತ್ತದೆ. ಪವಾಡವೇನೆಂದರೆ ಮುಂದಿನ ವರ್ಷ ಬಾಗಿಲು ತೆಗೆಯುವವರೆಗೂ ದೀಪ ಉರಿಯುತ್ತಲೇ ಇದ್ದು ಹೂಗಳು ತಾಜಾವಾಗಿದ್ದು ಹಾಗೂ ಪ್ರಸಾದವು ಹಾಳಾಗದೇ ಇರುತ್ತದೆ. ಮತ್ತೊಂದು ವಿಸ್ಮಯಕರ ವಿಷಯ ಇದೆ. ಅದೇನೆಂದರೆ ಹಾಸನಾಂಬೆಯ ಭಕ್ತೆ ಮನೆಯ ಕೆಲಸವನ್ನು ಬಿಟ್ಟು ದೇವಾಲಯಕ್ಕೆ ಬಂದಿರುತ್ತಾಳೆ. ಇದನ್ನು ತಿಳಿದ ಅವಳ ಅತ್ತೆ ದೇವಸ್ಥಾನಕ್ಕೆ ಬಂದು ಗರ್ಭಗುಡಿಯ ಮುಂದೆ ನಿಂತಿರುವ ಸೊಸೆಗೆ ಅಲ್ಲೇ ಇದ್ದ ಬಟ್ಟಲಿನಿಂದ ಅವಳ ಹಣೆಗೆ ಜೋರಾಗಿ ಹೊಡೆಯುತ್ತಾಳೆ. ಆಗ ಸೊಸೆ ಅಂಬಾದೇವಿಯನ್ನು ರಕ್ಷಣೆ ನೀಡುವಂತೆ ಪ್ರಾರ್ಥಿಸುತ್ತಾಳೆ. ಆಗ ದೇವಿಯು ಸೊಸೆಯನ್ನು ಕಲ್ಲಿನಂತೆ ಮಾಡಿ ಗರ್ಭಗುಡಿಯಲ್ಲಿ ತನ್ನ ರಕ್ಷಣೆಯಲ್ಲಿ ಇರಿಸಿಕೊಳ್ಳುತ್ತಾಳೆ. ಈ ಕಲ್ಲನ್ನು ಸೊಸೆ ಕಲ್ಲು ಎಂದು ಕರೆದು ಪೂಜಿಸಲಾಗುತ್ತದೆ. ಈ ಕಲ್ಲು ದೇವಿಯರ ವಿಗ್ರಹದ ಮುಂದೆ ಇದೆ. ಈ ಕಲ್ಲು ಪ್ರತಿ ವರ್ಷ ದೇವಿಯ ಕಡೆಗೆ ಭತ್ತದ ಧಾನ್ಯದ ಗಾತ್ರದಷ್ಟು ಬೆಳೆಯುತ್ತಾ ಚಲಿಸುತ್ತದೆ. ಎಂದು ಈ ಕಲ್ಲು ಹಾಸನಾಂಬೆಯ ಪಾದವನ್ನು ಮುಟ್ಟುತ್ತದೋ ಅಂದು ಕಲಿಯುಗದ ಅವಧಿ ಅಂತ್ಯವಾಗುತ್ತದೆ ಎಂದು ನಂಬಲಾಗಿದೆ. ಒಮ್ಮೆಯಾದರೂ ನೀವು ಕೂಡ ಈ ದೇವಿಯ ದರ್ಶನ ಮಾಡಿ ಪುನೀತರಾಗಿ ಎಂದು ಹೇಳುವುದರ ಮೂಲಕ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.